ಈ ದಿನ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷವೂ ನಮ್ಮ ಆಟೋ ಚಾಲಕರು, ಇದು ಟಿಪ್ಪು ಸುಲ್ತಾನ್ ಆಟೋ ನಿಲ್ದಾಣ, ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಒಂದು ಅರ್ಥಪೂರ್ಣವಾಗಿ ಮಾಡ್ತಾರೆ. ಅದೇ ರೀತಿ ಒಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ ನಮ್ಮ ಎಲ್ಲ ಹತ್ತು ಟಿಪ್ಪು ನಿಲ್ದಾಣದ ಎಲ್ಲ ಆಟೋ ಚಾಲಕರು ಮತ್ತು ಮಾಲೀಕರು. ಹಾಗೆ ಇಡೀ ನಮ್ಮ ರಾಜ್ಯದಲ್ಲಿ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಆಟೋ ಚಾಲಕರು ಒಂದು ನವೆಂಬರ್ ಫಸ್ಟ್ ಒಂದು ಫ್ಲಾಗ್ ಹಾಕೊಂಡು ಒಂದು ತಿಂಗಳೆಲ್ಲ ಮಾಡ್ತಾರೆ. ಅದೇ ರೀತಿ ಆಟೋ ಚಾಲಕರು ಈ ದಿನ ಫ್ಲಾಗ್ ಕಟ್ಟಿ ಒಂದು ವಿಜೃಂಭಣೆಯಿಂದ ಒಂದು ಸ್ವತಂತ್ರ ದಿನಾಚರಣೆಯನ್ನು ಒಂದು ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲರಿಗೂ, ನಮ್ಮ ಆಟೋ ಚಾಲಕರಿಗೂ ಮತ್ತು ಸಮಸ್ತ ಜನಕ್ಕೂ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆ ಶುಭಾಶಯ ಹೇಳೋದಕ್ಕೆ.
ಏನೇನು ಕಾರ್ಯಕ್ರಮ ಅಂತ?
ಸರ್, ಇವತ್ತು ನಮ್ಮ ಆಟೋ ಚಾಲಕರು ಪ್ರತಿ ವರ್ಷನೂ ಮಾಡ್ತಾರೆ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇಲ್ಲಿರ್ತಕ್ಕಂಥ ಇದು ಇಲ್ಲಿ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಇಲ್ಲ. ಈ ನಮ್ಮ ಆಟೋ ಚಾಲಕರಿಗಂತೂ ಯಾವುದೇ ಜಾತಿ ಭೇದ ಇಲ್ಲ. ಆಟೋ ಚಾಲಕರು ಹಿಂದೂ ಇರ್ತಾರೆ, ಮುಸ್ಲಿಂ ಇರ್ತಾರೆ, ಕ್ರಿಶ್ಚಿಯನ್ ಇರ್ತಾರೆ, ಎಲ್ಲಾ ಜನಾಂಗದವರು ಆಟೋ ಚಾಲಕರು ಇರ್ತಾರೆ. ಆ ಒಂದು ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡ್ತಾರೆ. ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಈ ಒಂದು ಟಿಪ್ಪು ನಿಲ್ದಾಣದಲ್ಲಿ ಆಟೋ ಓಡಿಸಕ್ಕಂಥವ್ರೆಲ್ಲ ತೊಂಬತ್ತೈದು ಭಾಗ ಮುಸ್ಲಿಂ ಜನಾಂಗನೇ. ಆದ್ರೂನು ಇದು ಒಂದು ಅರ್ಥಪೂರ್ಣವಾಗಿ ಮಾಡ್ತಾರೆ. ಅದೇ ರೀತಿ ನಮ್ಮ ಭಾರತ್ ಆಟೋ ನಿಲ್ದಾಣ ಮತ್ತೆ ಬೇರೆ ಎಲ್ಲ ಆಟೋ ನಿಲ್ದಾಣಗಳು ಸಹ ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ಮಕ್ಕಳಿಗೆ ವೇಷಭೂಷಣ ಮಾಡ್ತಾರೆ. ಇದೇ ಮಕ್ಕಳಿಗೆ ಏನು ಸ್ವತಂತ್ರ ದಿನಾಚರಣೆ ಹೋರಾಟಗಾರರು ಯಾರಿದ್ರು ಅವರನ್ನು ಸಹ ವೇಷಭೂಷಣ ಮಾಡ್ತಾರೆ. ಮತ್ತೆ ಅನ್ನ ಸಂತರ್ಪಣೆ ಅಷ್ಟೇ, ಪ್ರತಿ ವರ್ಷನೂ ಅನ್ನ ಸಂತರ್ಪಣೆ ಮಾಡ್ತಾರೆ ನಮ್ಮೆಲ್ಲ ಆಟೋ ಚಾಲಕರು. ನಮ್ಮ ಆಟೋ ಚಾಲಕರಿಗೆ ಆ ಭುವನೇಶ್ವರಿ ಮಾತೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಭುವನೇಶ್ವರಿ ಮಾತೆಯಲ್ಲಿ ನಾವೆಲ್ಲ ಬೇಡ್ತೀವಿ.
ಹೌದು.